ನಿನ್ ಹೇಳಿದ್ಲಲ್ಲ ಅಮ್ಮ, ಗೋಧಿ ಹೊಲ್ದಾಗ ಕಸ ಕಿತ್ತದ ತಂದ ಈಗ ಕಸ ಕಿತ್ತಾಕತ್ತಾಳ. ಬರ್ರಿ ನಿಮ್ಗೆ ತೋರಿಸ್ತೀನಿ ಈಗ. ಈಗ ಅಲ್ಲಿ ಅಲ್ಲಿ ಕಿತ್ತಾತಳ ನೋಡ ಅಲ್ಲಿ. ಹಲೋ ಗಾಯ್ಸ್, ನಮಸ್ಕಾರ. ನಮ್ಮ ಮಲ್ಲಮ್ಮ ಕುತ್ತಾಳೆ ಈಗ.
ಹ್ಮ್
ನಿನ್ನೆ ಹಾಕಿದ್ದಿ ವಿಡಿಯೋ ಚೆನ್ನಾಗ್ ಬಂದಿಲ್ಲ, ಕಾಮೆಂಟ್ ಅಲ್ಲಿ ಹೇಳಿ. ಈಗ ಈಗ ನೋಡಿ ಇಲ್ಲಿ ಕುತ್ತಾಳ. ಯಾಕ್ ಬೈ ಅಮ್ಮ, ಹೆಂಗಿತ್ ನಿನ್ ವಿಡಿಯೋ?
ಬೇಸಿತ್ತು.
ತೋರ್ಸಿಲ್ಲ ನೀಗಿನ?
ಇಲ್ಲ.
ಹಾ, ತೋರಿಸ್ತೀನಿ ತಡಿ ಸರ್ ವಿಡಿಯೋ. ಕಸ ಕಿತ್ತಾಕತ್ತಾಳ ನೋಡ್ರಿ ಈಗ. ಆಗ ನಿನ್ ಹೇಳಿದ್ದಲ್ಲ ವಿಡಿಯೋದಾಗ, ಆ ಗೋಧಿ ಕಸ ಕಿತ್ಬೇಕು, ಜಾಳದ ಇದಕ್ ಹೋಗ್ಬೇಕು, ಕಡ್ಲೆನ್ ಕಸ ಕಿತ್ಬೇಕು ಅಂತಂದ.
ಏನಯ್ಯಪ್ಪ ನಿಮ್ ದಗದ?
ತಗದ ಏ ಏನಿಲ್ ಬಿ ಅಮ್ಮ, ದಗದ ನೀನೇ ಹೇಳ್ಬೇಕು ನಮಗ್ ದಗದ.
ಕಸಕರ ಬರ್ರಿ ಕಸಕ.
ಕಸಕ್ಕಂತ ಬರ್ತೀರಿ ಯಾರ ನೀಲಮ್ಮ?
ಗೋಧಿ ಕಸಕ್ ಬರ್ರಿ. ಹ್ಮ್ ಹೇಳು.
ಮತ್ ಹೇಳಿ ಏನ್ ಮತ್ತ ನಿಂದ್ ಪಾರ್ಟ್ ಟೂ ಮಾಡತ್ತಂದಾರ ಮಂದಿ.
ಆ ತೂತ.
ಪಾರ್ಟ್ ಟೂ ಅಂತ. ಪಾರ್ಟ್ ಟೂ ಅಂದ್ರ ಮೊದ್ಲೇ ವಿಡಿಯೋ ಚಂದ್ ಮಾಡ್ಯಾರ, ಇನ್ನೊಂದ್ ವಿಡಿಯೋ ಮಾಡಪ್ಪ ಅಂತದ ಅಂತ ಕಿಸಿಂತ್ರ ನಮ್ಗ ನಮ್ ಪ್ರೇಕ್ಷಕರು ಹೇಳ್ಯಾರ.
ಹ್ಮ್ ಹ್ಮ್ ಹಾ ಆರ್ಡ್ರ್ ಗೋಧಿ ಕಸ.
ಹಾ, ಆರ್ಡರ್ ಬಂದೈತಿ. ಮತ್ ಇನ್ನೊಂದ್ ವಿಡಿಯೋ ಮಾಡಮ್ಮ.
ಹ್ಮ್ ಈಗ ಗೋಧಿ
ಈ ಗೋದ್ಯಾನ ಕಸ ಇವತ್ತು ಮುಗಿತಾನಿಲ್ಲ ಐತ್ಯಾ?
ಇಲ್ಲ ಐತಿ. ಹಾ ಹ್ಮ್ ಮಾಡ್ಬೇಕು.
ಏನ ಮಾಡ್ಬೇಕಣ?
ಗೋಧಿ ಕಸ ಇನ್ನ ಐದಾರು ದಿನ ಐತಿ.
ಇನ್ನ ಎರಡ್ ಮೂರ್ ದಿನ ಐತಾ?
ಹ್ಮ್.
ಹಾ, ಆಯ್ತು.